Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 4ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ ಜನ್ಮದ ಪ್ರೀತಿಯೋ ಇದು ಭಾಗ 5. ಅನನ್ಯಾಳ ಮನ ಏನೋ ಕೇಡನ್ನು ಬಯಸುತ್ತಿತ್ತು. ಇಷ್ಟು ದಿನ ಇಲ್ಲದವನು ಇವಾಗ ಯಾಕೆ ಬಂದಿದ್ದಾನೆ? ಯಾಕೋ ಹೃದಯ ಭಾರವಾಗಿತ್ತು. ಏನನ್ನೋ ಕಳೆದುಕೊಳ್ಳುವ ಮುನ್ಸೂಚನೆ ಸಿಕ್ಕಂತೆ ವೇದನೆಯಿಂದ ಬಳಲುತ್ತಿತ್ತು. ಮಗುವಿಗೆ ಔಷಧಿ ಹಾಕಿ ಮಲಗಿಸಿ ಯೋಚಿಸುತ್ತಾ ಕುಳಿತಿದ್ದಳು. ಆಫೀಸಿನಿಂದ ಬಂದ ಗೌತಮ್ ಆತುರದಿಂದ ಮಗುವಿನ ಬಳಿ ಬಂದ. ಅನನ್ಯ, ಯಾಕೆ ಹೀಗೆ ಮಾಡಿದ್ದು? ಪಾಪುಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ನಾನೇ ಬಂದು ಕರ್ಕೊಂಡು ಹೋಗ್ತಾ ಇದ್ದೆ ತಾನೇ? ಆಟೋದಲ್ಲಿ ಯಾಕೆ ಹೋಗಿದ್ದು? ಅನನ್ಯಯಿಂದ ಏನೂ ಉತ್ತರವಿಲ್ಲ. ಕಿಟಕಿಯ ಬಳಿ ನಿಂತಿದ್ದಳು. ನಿನ್ನೆ ಕೇಳ್ತಾ ಇರೋದು, ಏನು ಹೇಳಿದ್ರು ಡಾಕ್ಟರ್? ಮಗುಗೆ ಹುಷಾರಿಲ್ಲ ಅಂತ ಗಂಗಮ್ಮ ಹೇಳ್ಬೇಕಾ ನನಗೆ? ಅವಳಿಗೆ ನಾನಪ್ಪ ತಾನೇ? ಇಷ್ಟೇನ ನೀನು ನನ್ನ ಅರ್ಥ ಮಾಡ್ಕೊಂಡಿರೋದು? ತುಸು ಬೇಸರದಿಂದಲೇ ಹೇಳಿದ ಗೌತಮ್. ಇದ್ದಕ್ಕಿದ್ದಂತೆ ಅನನ್ಯ ಗೌತಮ್ನನ್ನ ಬಿಗಿಯಾಗಿ ಅಪ್ಪಿ ಅಳತೊಡಗಿದಳು. ಗೌತಮ್ಗೆ ಎಲ್ಲವೂ ಅಯೋಮಯ. ಅನನ್ಯ ಪ್ಲೀಸ್ ಅಳ್ಬೇಡ, ಇಲ್ನೋಡು, ಪಾಪುಗೆ ಏನೂ ಆಗಲ್ಲ, ನಾನಿದ್ದೀನಿ. ಅವನು ಪಾಪುಗೆ ಹುಷಾರಿಲ್ಲವೆಂದು ಅನನ್ಯ ಅಳುತ್ತಿದ್ದಾಳೆ ಎಂದುಕೊಂಡ. ಅನನ್ಯಾಳ ಹಿಡಿತ ಇನ್ನೂ ಬಿಗಿಯಾಯಿತೇ ವಿನಃ ಕಡಿಮೆ ಆಗಲಿಲ್ಲ, ಜೊತೆಗೆ ಅಳವೂ ಕೂಡ. ನೋಡು ಅನನ್ಯ, ಬಾ ಇಲ್ಲಿ. ನಿಧಾನಕ್ಕೆ ಮಂಚದ ಬಳಿ ಕೂರಿಸಿದ. ಹೀಗೆ ಹೇಳ್ತಾ ಇದ್ರೆ ನಾನೇನು ಅನ್ಕೋಬೇಕು? ಏನಾಯ್ತು ಅಂತ ಹೇಳು. ನೀನು ಈ ಥರ ಅಳ್ತಾ ಇದ್ರೆ ನಾನು ಹೇಗೆ ತಿಳ್ಕೊಳ್ಳಿ ಅನನ್ಯ? ವೇದನೆಯಿಂದ ಹೇಳಿದ ಗೌತಮ್. ಗೌತಮ್, ನಾನು ಇವತ್ತು ಹರ್ಷನ ನೋಡಿದೆ ಆಸ್ಪತ್ರೆ ಹತ್ತಿರ. ಏನೇನೋ ಹೇಳಿದ. ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ. ನೀವು ಮಗು ಇಬ್ಬರೂ ಬೇಕು ನನಗೆ. ನಿಮ್ಮನ್ನ ಬಿಟ್ಟು ಇರೋ ಶಕ್ತಿ ನನಗೆ ಇಲ್ಲ, ಬಿಕ್ಕುತ್ತಲೇ ನುಡಿದಳು. ಹರ್ಷ ಅವನ ಹಾನಿ ಚೆನ್ನ, ಭಯ ಪಡಬೇಡ, ಅವನಿಂದ ಏನೂ ಮಾಡೋಕೆ ಆಗಲ್ಲ, ನಾನು ನಿನ್ ಜೊತೆ ಇದ್ದೀನಿ, ಭರವಸೆಯ ಕೊಟ್ಟ. ನೋಡು, ಇವಾಗ ಸ್ವಲ್ಪ ಮಲ್ಕೋ, ಏನೂ ಆಗಲ್ಲ. ಅವಳನ್ನು ಮಲಗಿಸಿ ಹಣೆಗೆ ಸಿಹಿ ಮುತ್ತನಿಟ್ಟು ಹೊರಬಂದ ಗೌತಮ್. ಇತ್ತ ಹರ್ಷ ತನ್ನ ಗೆಳೆಯರ ಗುಂಪಿನೊಡನೆ ಮಾತನಾಡುತ್ತಿದ್ದ. ಲೋ, ಆ ಹುಡುಗಿ ಮತ್ತೆ ಸಿಕ್ಕಿದ್ದಾಳೆ ಕಣ್ರೋ, ಈ ಸಲ ಮಾತ್ರ ಯಾವುದೇ ಕಾರಣಕ್ಕೂ ಅವಳನ್ನ ಸುಮ್ಮನೆ ಬಿಡಲ್ಲ. ಬಿಡು ಮಚ್ಚ, ಸುಮ್ಮನೆ ಯಾಕೆ ಇಲ್ಲದರಾಗ್ಲೇ ಇವಾಗ? ಒಂದ್ಸಲ ಪೊಲೀಸ್ ಕೈಗೆ ಸಿಕ್ಕಿ ರುಚಿ ನೋಡಿಲ್ವಾ, ಮತ್ತೆ ಹಳೇ ರಗ್ಲೇ ಬೇಕಾ? ಸ್ವಲ್ಪ ದಿನ ಸುಮ್ಮನೆ ಇರೋ, ಆಮೇಲೆ ನೋಡೋಣ. ಬೇರೆಯವರು ಅವನ ಮಾತಿಗೆ ತಲೆದೂಗಿದರು. ಆದರೆ ಹರ್ಷ ಮಾತ್ರ ಏನೋ ನಿರ್ಧಾರ ಮಾಡಿದವನಂತೆ ಅಲ್ಲಿಂದ ಎದ್ದು ಹೋದ.
ಗೌತಮ್ ಅನನ್ಯಾಗೇನೋ ಸಮಾಧಾನ ಮಾಡಿ ಬಂದಿದ್ದ. ಆದರೆ ಅವನಿಗೂ ಏನೋ ಕೇಡಿನ ಶಂಕೆ ಕಾಡುತ್ತಿತ್ತು, ಏನೋ ತಿಳಿಯದ ಭಯ. ಈಗ ತಾನೇ ಶುರುವಾದ ಒಲವು ಕೈತಪ್ಪಿ ಹೋದರೆ ಜೀವಸಹಿತ ಉಳಿಯುತ್ತಾನೆಯೇ ಗೌತಮ್? ವಾತಾವರಣ ಬದಲಾವಣೆ ಆದರೆ ಮನಸ್ಸಿಗೂ ಕೂಡ ಒಳ್ಳೆಯದು. ಸ್ವಲ್ಪ ದಿನ ಬೇರೆ ಕಡೆ ಇದ್ದು ಬರೋದೇ ಒಳ್ಳೆಯದು ತೀರ್ಮಾನಿಸಿ ಅದರ ತಯಾರಿಯನ್ನು ಮಾಡಲು ಹೊರಟ ಗೌತಮ್. ಮಾರನೇ ದಿನ ಮಗುವಿನ ಜ್ವರ ಜಾಸ್ತಿ ಆಗಿತ್ತೇ ಹೊರತು ಕಡಿಮೆ ಆಗಿರಲಿಲ್ಲ. ಗೌತಮ್ ಆ ದಿನ ಕೆಲಸ ಎಂದು ಬೇಗನೆ ಮನೆಯಿಂದ ಹೊರಟಿದ್ದ. ಅನನ್ಯಾಗೆ ನಿಜಕ್ಕೂ ಆತಂಕವಾಗಿತ್ತು. ಒಂದು ಕಡೆ ಹರ್ಷ ಚಿಂತೆ, ಆದರೆ ಇನ್ನೊಂದು ಕಡೆ ಮಗುವಿನ ಆರೋಗ್ಯದ ಚಿಂತೆ. ಯಾವುದೋ ಕೆಲಸಕ್ಕೆ ಎಂದು ಬಂದಿದ್ದ ರಿಷಿಗೆ ವಿಷಯ ತಿಳಿದು ಅವನೇ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಇತ್ತ ಹೊಂಚು ಹಾಕಿ ಕಾಯುತ್ತಿದ್ದ ಹರ್ಷ ಮತ್ತೆ ಇವರನ್ನು ಹಿಂಬಾಲಿಸುವುದನ್ನು ಮರೆಯಲಿಲ್ಲ. ಆಸ್ಪತ್ರೆ ಬಳಿ ಬಂದು ಗಾಡಿ ನಿಲ್ಲಿಸಿದ ರಿಷಿ ಅನನ್ಯಾಗೆ ಒಳಗೆ ಹೋಗುವಂತೆ ಹೇಳಿ ಕಾರ್ ಪಾರ್ಕಿಂಗ್ ಮಾಡಲು ಹೊರಟ. ಇದನ್ನೆಲ್ಲ ದೂರದಿಂದ ಗಮನಿಸುತ್ತಿದ್ದ ಹರ್ಷ ರಿಷಿ ಬಳಿ ಓಡೋಡಿ ಬಂದಿದ್ದ. ಸರ್, ಸರ್, ಇವಾಗ ಹೋದ್ರಲ್ಲ, ಅವರು ನಿಮ್ಗೆ ಏನಾಗಬೇಕು? ರಿಷಿಗೆ ಅಪರಿಚಿತನ ಏಕಾಏಕಿ ಮಾತು ಅಚ್ಚರಿ ಮೂಡಿಸಿದರು. ಯಾರು? ನೀವ್ ಯಾರ ಬಗ್ಗೆ ಕೇಳ್ತಾ ಇದ್ದೀರಾ? ಪ್ರಶ್ನಿಸಿದ. ಸರ್, ಅದೇ ಅನನ್ಯ ಬಗ್ಗೆ. ಪಾಪ ಹುಡುಗಿ, ಯಾರೋ ಮೋಸ ಮಾಡ್ಬಿಟ್ರಂತೆ. ನಮ್ಮೂರ್ ಹುಡುಗಿನೇ ಸರ್ ಅವಳು. ಪಾಪ ಅವರ ಅಪ್ಪ ಅಮ್ಮನ ಕಷ್ಟ ಯಾರಿಗೂ ಬೇಡ, ನೊಂದವನಂತೆ ನಾಟಕವಾಡಿದ. ಅವರು ನಿಮ್ಗೆ ಹೇಗೆ ಗೊತ್ತು? ಮತ್ತೆ ಅವನೇ ಕೇಳಿದ. ಪರಿಚಯದವರು ಎಂದು ತಿಳಿದ ರಿಷಿ, ಅವಳು ನನ್ನ ಗೆಳೆಯನ ಹೆಂಡತಿ ಎಂದು ಹೇಳಿ ಎಲ್ಲ ವಿಷಯವನ್ನು ಅವನಿಗೆ ತಿಳಿಸಿದ. ಅವನ ಕಪಟಬುದ್ಧಿ ಅರಿವಿಲ್ಲದೆ. ಅಷ್ಟರಲ್ಲಿ ದೂರದಲ್ಲಿ ಅನನ್ಯ ಬರುತ್ತಿರುವುದು ನೋಡಿ, ಸರಿ ಸರ್, ಇನ್ನೊಂದಿನ ಸಿಗ್ತೀನಿ, ಇವಾಗ ಸ್ವಲ್ಪ ಕೆಲಸ ಇದೆ ಎಂದು ಹೊರಟೇ ಹೋದ ಹರ್ಷ. ರಿಷಿನ ಬಳಿ ಬಂದ ಅನನ್ಯ, ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿದರೆ, ನಾಳೆಗೆ ಜ್ವರ ಕಡಿಮೆ ಆಗುತ್ತೆ ಅಂತೆ. ಹೌದಾ, ಸರಿ ಹೊರಡೋಣ ಹಾಗಾದ್ರೆ. ಇಬ್ಬರು ಕಾರಿನಲ್ಲಿ ಹೊರಟರು. ಅನನ್ಯಾಗೆ ಗೊತ್ತಿಲ್ಲ, ಸಮಸ್ಯೆಗಳ ಸರಮಾಲೆಯಲ್ಲಿ ಅವಳು ಸದ್ಯದಲ್ಲಿ ಸಿಕ್ಕಿ ಬೀಳುವಳು ಎಂದು. ಮಗುವಿಗೆ ಜ್ವರ ಸ್ವಲ್ಪ ಕಡಿಮೆ ಆಗಿತ್ತು. ಅನನ್ಯಾಳ ಮನ ಯಾಕೋ ಕಸಿವಿಸಿಯಿಂದಲೇ ಕೂಡಿತ್ತು. ಸಂಜೆ ಮನೆಗೆ ಬಂದ ಗೌತಮ್, ಅನನ್ಯ ಇವಾಗ ಹೇಗಿದೆ ಮಗು? ಹುಷಾರಾಗಿದೆ ಅಲ್ವಾ? ನೋಡು, ನಾವು ಸ್ವಲ್ಪ ದಿನ ಹೊರಗಡೆ ಹೋಗಿ ಬರೋಣ, ಆವಾಗ ಸ್ವಲ್ಪ ನೆಮ್ಮದಿ ಸಿಗುತ್ತೆ, ನಿನ್ನ ಮನಸ್ಸಿನ ಭಾರನೂ ಕಡಿಮೆ ಆಗುತ್ತೆ. ನಾನು, ನೀನು, ಮಗು, ಅತ್ತೆ ಮಾವ ಎಲ್ಲ ಹೋಗೋಣ. ಅಜಯ್ ಸದ್ಯಕ್ಕೆ ಬೇಡ, ಕಾಲೇಜಿದೆ ಅಲ್ವಾ, ಹೇಗೂ ಅವನ ಸಹಾಯಕ್ಕೆ ಗಂಗಮ್ಮ ಇದ್ದಾರೆ, ನಾನೆಲ್ಲ ತಯಾರಿ ಮಾಡಿ ಆಗಿದೆ. ಅನನ್ಯಾಗೂ ಬದಲಾವಣೆ ಬೇಕಿತ್ತು. ಸರಿ ಗೌತಮ್, ಅಪ್ಪ ಅಮ್ಮನ ಹತ್ತಿರ ನಾನು ಮಾತಾಡ್ತೀನಿ, ಅಜಯ್ಗೂ ಹೇಳ್ತೀನಿ, ಅನನ್ಯ ಹೇಳಿದಳು.
ನಾನೆಲ್ಲ ಮಾತಾಡಿ ಆಗಿದೆ ಅನನ್ಯ, ನೀನದ್ರ ಬಗ್ಗೆ ಯೋಚನೆ ಬಿಡು, ಲಗೇಜ್ ಪ್ಯಾಕ್ ಮಾಡು, ಮಗು ಹುಷಾರು. ಅವಳನ್ನು ತಬ್ಬಿ ಕೆನ್ನೆಗೆ ಮುತ್ತಿಟ್ಟು ಮಲಗಿದ್ದ ಕಂದನ ತಲೆ ಸವರಿ ಅದರ ಹಣೆಗೆ ಮುತ್ತಿಟ್ಟು ಬಾಕಿ ಇರುವ ಕೆಲಸ ಮುಗಿಸಲು ಹೋದನು ಗೌತಮ್. ಅನನ್ಯ ಹೋಗಲು ಒಪ್ಪದಿದ್ದರೆ ಚೆನ್ನಾಗಿತ್ತು ಅನ್ಸುತ್ತೆ. ಆದರೆ ವಿಧಿಯ ಆಟವನ್ನು ತಡೆಯಲು ಯಾರಿಗೆ ಸಾಧ್ಯ? ನಾವೆಲ್ಲ ವಿಧಿಯ ಕೈಗೊಂಬೆಗಳೇ ಅಲ್ಲವೇ? ಹರ್ಷಾಗೆ ಅನನ್ಯ ಮನೆ ಕಾವಲು ಕಾಯುವುದು ಕೆಲಸವಾಗಿತ್ತು. ಅವರ ಚಲನಾವಲನಗಳನ್ನು ಗಮನಿಸಿ ಮುಂದಿನ ನಡೆಯ ಬಗ್ಗೆ ಯೋಜನೆ ರೂಪಿಸುತ್ತಿದ್ದ. ಆ ಕೇಡಿಗೆ ಆಗಲೇ ತಿಳಿದಿತ್ತು ಅನನ್ಯಾಳ ಬಳಿ ಇರುವುದು ತನ್ನದೇ ಮಗು ಎಂದು. ಮನಸ್ಸಲ್ಲಿ ದೊಡ್ಡ ಯೋಜನೆಯನ್ನೇ ರೂಪಿಸಿದ್ದ. ಗೌತಮ್ ಹೊರಬರುವುದು ನೋಡಿ ಮನೆಯಲ್ಲಿ ಅಡಿಗೆ ನಿಂತ. ಯಾರಿಗೋ ಫೋನ್ ಅಲ್ಲಿ ಏನೇನೋ ಹೇಳಿದ. ಮೀಸೆಯಡಿಯಲ್ಲಿ ಏನನ್ನೋ ಸಾಧಿಸಿದ ನಗು. ಆದರೆ ಅವನ ಯೋಜನೆಯಿಂದ ಅಲ್ಲಿ ಯಾರಿಗೂ ಲಾಭವಿರಲಿಲ್ಲ, ಸ್ವತಃ ಅವನಿಗೂ ಕೂಡ. ಮನೆಗೆ ಬಂದ ಗೌತಮ್ ಎಲ್ಲರನ್ನೂ ಹೊರಡಲು ಅವಸರಿಸಿದ. ಮಗುವಿನ ಜ್ವರವೂ ಕಡಿಮೆಯಾಗಿತ್ತು ಔಷಧಿಯ ಪ್ರಭಾವದಿಂದ. ಅನನ್ಯಾಗೆ ಏನೋ ತಳಮಳ. ಅಜಯ್ನನ್ನು ತಬ್ಬಿ ಚೆನ್ನಾಗಿ ಓದು, ಬೇಗ ಬರ್ತೀವಿ, ಗಂಗಮ್ಮ ಮನೆ ಕಡೆ ಹುಷಾರು, ಅನನ್ಯಾಳೆ ನುಡಿದಳು. ಅರುಣ್ ಜಾನಕಿ ಅವರು, ಅಜಯ್ ಹುಷಾರು ಕಣೋ, ಬರೀ ಮೊಬೈಲ್ ನೋಡ್ತಾ ಕೂರ್ಬೇಡ, ಸ್ವಲ್ಪ ಓದೋದ್ರ ಬಗ್ಗೆ ಗಮನ ಇರ್ಲಿ. ಮೊದಲೇ ಅವನಿಗೆ ಬೇಸರವಿತ್ತು ಇವರು ಅವನ ಒಬ್ಬನನ್ನೇ ಬಿಟ್ಟು ಹೋಗ್ತಾ ಇರೋದಕ್ಕೆ. ಅಪ್ಪ ಅಮ್ಮ, ನನಗೆ ಚಿಕ್ಕ ಮಗು ಅಲ್ಲ, ಓದ್ತೀನಿ, ನೀವು ಅದನ್ನೇ ಜಪ ಮಾಡಬೇಡಿ, ಮುಖ ಊದಿಸಿದ. ಬೇಜಾರು ಮಾಡ್ಕೋಬೇಡ ಅಜಯ್, ಬಿಟ್ಟು ಹೋಗ್ತಾ ಇದ್ದೀವಿ ಅಂತ ನಿನ್ನ ಒಳ್ಳೇದಕ್ಕೆ ಅಲ್ವಾ, ಗೌತಮ್ ಹೇಳಿದ. ಪರವಾಗಿಲ್ಲ ಬಾವ, ಅರ್ಥ ಆಗುತ್ತೆ, ಹುಷಾರು ನೀವೆಲ್ಲ, ಹ್ಯಾಪಿ ಜರ್ನಿ ಅಂತ ಹೇಳಿ ಎಲ್ಲರನ್ನೂ ಬೀಳ್ಕೊಟ್ಟ ಅಜಯ್. ಗಂಗಮ್ಮ ಅವರ ದಾರಿ ಖರ್ಚಿಗೆ ತಿಂಡಿ ಕೊಡುವುದು ಮರೆಯಲಿಲ್ಲ. ಅನನ್ಯ ಗೌತಮ್ ಕೈ ಹಿಡಿದು ಹೊರಬಂದರು. ಕಾರಿನಲ್ಲಿ ಕುಳಿತು ಎಲ್ಲರೂ ಮನೆಯತ್ತ ಒಮ್ಮೆ ನೋಡಿ ಹೇಳತೀರದ ಭಾವದಿಂದ ಹೊರಟರು. ಒಂದು ವರ್ಷದ ನಂತರ, ಅಕ್ಕ ಅಕ್ಕ ಕೂಗುತ್ತಾ ಬಂದ ಅಜಯ್. ಏನು ಅಜಯ್, ಅಷ್ಟು ಖುಷಿಯಾಗಿದ್ದೀಯಾ? ಅನನ್ಯ ಕೇಳಿದಳು. ಅಕ್ಕ, ನನಗೆ ರ್ಯಾಂಕ್ ಬಂದಿದೆ, ಪದವಿಯ ಕೊನೆ ಹಂತದಲ್ಲಿ ಇದ್ದ ಅಜಯ್ ಸಂತೋಷದಿಂದ ಹೇಳಿದ. ತುಂಬ ಒಳ್ಳೆ ಸುದ್ದಿ ತಂದಿದ್ಯಾ ಅಜಯ್, ನಿನ್ನ ಬಗ್ಗೆ ನನಗೆ ಹೆಮ್ಮೆ ಇದೆ. ಅಕ್ಕ, ಇದೆಲ್ಲ ನಿನ್ನಿಂದಾನೇ ಸಾಧ್ಯ ಆಗಿದ್ದು, ನೀನಿಲ್ಲ ಅಂದಿದ್ರೆ ನಾನಿರ್ತಾ ಇರಲಿಲ್ಲ. ಹಳೇದೆಲ್ಲ ಯಾಕೆ ಅಜಯ್, ಇವಾಗ ಗಂಗಮ್ಮನ ಹತ್ತಿರ ಸಿಹಿ ಮಾಡೋಕೆ ಹೇಳ್ತೀನಿ. ಅನನ್ಯ ಕೆಳಗೆ ಹೋದಳು. ಅಜಯ್ ಯಾಕೋ ಅಕ್ಕನನ್ನೇ ನೋಡಿ ದೀರ್ಘ ನಿಟ್ಟುಸಿರು ಬಿಟ್ಟ. ಅಜಯ್ ಬೇಕಂತಲೇ ಅಕ್ಕ ಖುಷಿಯಾಗಿರಲೆಂದು ಪ್ರಯತ್ನ ಮಾಡುತ್ತಲೇ ಇದ್ದಾನೆ. ಆದರೆ ಅವಳ ನೋವು ವಾಸಿಯಾಗುವಷ್ಟು ಸಣ್ಣದಲ್ಲ. ಒಂದು ಕಾಲದಲ್ಲಿ ಭಿಕ್ಷುಕಿಯಂತೆ ಬೀದಿಯಲ್ಲಿ ಇದ್ದ ಅನನ್ಯ ಇಂದು ಒಂದು ಆಫೀಸ್ ನಡೆಸುವಷ್ಟು ಸಮರ್ಥಳು. ಕಾಲ ನಮಗೆ ಎಲ್ಲವನ್ನೂ ಕಲಿಸುತ್ತದೆ. ಇದಕ್ಕೆ ಅನನ್ಯಾಳು ಹೊರತಾಗಿಲ್ಲ.
ಗಂಗಮ್ಮ, ನಮ್ಮ ಅಜಯ್ ರ್ಯಾಂಕ್ ಬಂದಿದ್ದಾನೆ, ಏನಾದರೂ ಸಿಹಿ ಮಾಡಿ ಇವತ್ತು. ಆಯ್ತು ಅಮ್ಮೋರೆ. ಸೆರಗನ್ನು ಮುಖಕ್ಕೆ ಅಡ್ಡ ಹಿಡಿದು ಮುಸಿ ಮುಸಿ ಅಳಲು ಶುರು ಮಾಡಿದಳು ಗಂಗಮ್ಮ. ಎಷ್ಟು ಸಲ ಹೇಳಿದ್ದೀನಿ ನನ್ನ ಮುಂದೆ ಅಳ್ಬೇಡಿ ಅಂತ, ಇವಾಗ ಏನಾಯ್ತು ಅಂತ ಹೀಗೆ ಅಳೋದು ನೀವು? ಅನನ್ಯಾಳ ಪ್ರಶ್ನೆಗೆ ಗಂಗಮ್ಮ ಸೀದಾ ಅಡುಗೆ ಮನೆಗೆ ಹೋದರು, ಏನೂ ಉತ್ತರಿಸದೆ. ಪ್ರಶ್ನೆಗಳಿದ್ದರೆ ಅಲ್ಲವೇ ಉತ್ತರಿಸಲು? ಎಲ್ಲರಿಗೂ ಪ್ರಶ್ನೆ ಉತ್ತರ ಎರಡೂ ಗೊತ್ತಿದೆ, ಆದರೂ ಅವರವರ ದುಃಖ ಅವರವರಿಗೆ. ಅನನ್ಯ ಆಫೀಸ್ ಕಡೆ ಹೊರಟಳು. ಕ್ಯಾಬಿನಲ್ಲಿ ಕೂತ ಅವಳಿಗೆ ಬೇಡವೆಂದರೂ ಕಹಿ ನೆನಪುಗಳ ಲಗ್ಗೆ. ಗುಡ್ ಮಾರ್ನಿಂಗ್ ಅನನ್ಯ, ರಿಷಿ ನುಡಿದು ಅವಳ ಎದುರು ಕುಳಿತ. ಅವಳ ಯೋಚನೆ ಬಲ್ಲವನೇ ಇವನು. ಅನನ್ಯ, ಇನ್ನು ಎಷ್ಟು ದಿನ ಅಂತ ಹಳೇದ್ರ ಬಗ್ಗೆ ಯೋಚನೆ ಮಾಡ್ತೀಯಾ? ಅದನ್ನ ಬಿಡು. ಹೇಗೆ ಬಿಡೋದು ರಿಷಿ? ನೀವೇ ಹೇಳಿ, ನನ್ನ ನೋಡಿ ಒಂದ್ಸಲ, ಇದು ನಾನೇನಾ ಅನ್ನೋ ಅಷ್ಟು ಬದಲಾಗಿದ್ದೀನಿ. ರಿಷಿ ನಿರುತ್ತರನಾದ. ಎಲ್ಲರೂ ಪರಿಸ್ಥಿತಿಯ ಕೈಗೊಂಬೆಗಳು. ಇಲ್ಲಿ ಎಲ್ಲರೂ ಎಲ್ಲವನ್ನೂ ಕಳೆದುಕೊಂಡವರೇ. ಭಾವನೆಗಳು ಬತ್ತಿ ಹೃದಯ ಮರುಭೂಮಿಯಂತೆ ಆಗಿದೆ. ಜೀವನ ಪೂರ್ತಿ ಹೀಗೆ ಇರ್ತೀರಾ ಅನನ್ಯ? ರಿಷಿನ ಮುಖ ನೋಡಿದಳು ಅರ್ಥವಾಗದೆ. ಒಂದು ವರ್ಷ ಆಯಿತು, ಇನ್ನು ಯಾವ ಭರವಸೆ ಮೇಲೆ ಕಾಯುತ್ತಾ ಇದ್ದೀರಾ? ಬಂದ್ರೂ ಅವನು ನಿಮ್ಮ ಗುರುತು ಹಿಡಿತಾನ? ಅವನನ್ನ ಎದುರಿಸೋ ಧೈರ್ಯ ಆದರೂ ನಿಮ್ಗಿದೆಯಾ? ಬರ್ತಾರೆ, ಆ ನಂಬಿಕೆ ನನಗಿದೆ. ನನ್ನ ಪ್ರೀತಿ ಯಾವತ್ತೂ ನನಗೆ ಮೋಸ ಮಾಡಲ್ಲ. ಇನ್ನು ಗುರುತು, ಹೃದಯದ ಗುರುತು ಸಾಕಲ್ಲವೇ? ಪ್ರೀತಿಗೆ ಇಬ್ಬರ ಹೃದಯದ ಮಾತು ಸಾಕಲ್ಲವೇ? ಅನನ್ಯಾಳ ಮಾತಿಗೆ ರಿಷಿ ಏನೂ ಹೇಳದಾದ. ಸರಿ ಅನನ್ಯ, ಇವತ್ತು ಹೊರಗಡೆ ತಾಜ್ ಹೋಟೆಲಲ್ಲಿ ಒಂದು ಮೀಟಿಂಗ್ ಇದೆ, ಇಬ್ಬರೂ ಹೋಗಬೇಕು. 11:30ಕ್ಕೆ ರೆಡಿಯಾಗಿರಿ ಎಂದು ಹೇಳಿ ಹೋದನು. ಅನನ್ಯ ಎದ್ದು ವಾಶ್ರೂಮ್ ಕಡೆ ನಡೆದಳು. ಮನಸ್ಸಿನ ದುಃಖವನ್ನು ಯಾರಿಗೂ ಕಾಣದಂತೆ ಹೊರಹಾಕಲು ಪ್ರಶಸ್ತವಾದ ಸ್ಥಳ. ಕನ್ನಡಿಯಲ್ಲಿ ತನ್ನ ಮುಖ ನೋಡಿಕೊಂಡಳು. ಬದಲಾದ ಚಹರೆ, ತನ್ನ ಗುರುತು ಮಾಸಿ ಎಷ್ಟೋ ದಿನಗಳೇ ಆಗಿವೆ. ಹೊರ ಜಗತ್ತಿಗೂ ನಾನ್ಯಾರೆಂದು ತಿಳಿಯುವುದಿಲ್ಲ. ನನ್ನ ಹಳೆಯ ಬಿಂಬ ಹಳೆಯ ನೆನಪುಗಳೊಟ್ಟಿಗೆ ಕಳೆದೇ ಹೋಗಿತು. ಹೆಸರು ಅದೇ ಅನನ್ಯ. ಆದರೆ ಗೌತಮ್, ಪ್ಲೀಸ್ ಬನ್ನಿ, ನಿಮಗೋಸ್ಕರನೇ ಕಾಯುತ್ತಾ ಇದ್ದೀನಿ. ನೀವು ನನ್ನ ಗುರುತು ಹಿಡಿತೀರಾ ಅಲ್ವಾ? ಮನಸ್ಸು ವೇದನೆಯಿಂದ ಕೂಗುತ್ತಿತ್ತು. ಅನನ್ಯ ಫ್ರೆಶ್ ಅಪ್ ಆಗಿ ಮೀಟಿಂಗ್ಗೆ ಹೊರಡಲು ತಯಾರಾದಳು. ರಿಷಿ, ಬನ್ನಿ ಹೋಗೋಣ, ಅಲ್ಲಿಗೆ ತಲುಪಬೇಕಾದ್ರೆ ಸರಿಯಾಗುತ್ತೆ, ಕ್ಯಾಬಿನ್ನಿಂದಲೇ ಕರೆ ಮಾಡಿ ಹೇಳಿದಳು. ಇಬ್ಬರು ಜೊತೆಯಾಗಿ ಮೀಟಿಂಗ್ಗೆ ಹೊರಟರು ತಾಜ್ ಹೋಟೆಲ್ಗೆ. ಅನನ್ಯ ಇವಾಗ ವರ್ಮಾ ಇಂಡಸ್ಟ್ರೀಸ್ನ ಒಬ್ಬಳೇ ಮಾಲೀಕಳು. ಆದರೆ ಯಾರಿಗೂ ತಾನೇ ಕಂಪನಿಯ ಬಾಸ್ ಎಂದು ಪರಿಚಯ ಮಾಡಿಕೊಡುತ್ತಿರಲಿಲ್ಲ. ಅವಳಿಗೆ ಅದು ಬೇಡದ ವಿಷಯವಾಗಿತ್ತು. ತಾನು ಕಂಪನಿಯ ಇನ್ಚಾರ್ಜ್ ಅಷ್ಟೇ ಎಂದು ಹೇಳುತ್ತಿದ್ದಳು. ಬಾಸ್ ಹೊರದೇಶದಲ್ಲಿ ಇದ್ದಾರೆ ಎಂದು ಹೇಳಿ ಎಲ್ಲರನ್ನೂ ನಂಬಿಸಿದ್ದಳು. ಆದರೆ ನಿಜ ವಿಷಯ ಗೊತ್ತಿರುವುದು ಇವಳಿಗೆ ಮತ್ತು ರಿಷಿಗೆ ಮಾತ್ರ.
ತಾಜ್ ಹೋಟೆಲ್ ಐಷಾರಾಮಿ ಹೋಟೆಲ್ಗೆ ಇನ್ನೊಂದು ಹೆಸರೇ ಎಂದು ಹೇಳಬಹುದು. ಇಲ್ಲಿ ದೊಡ್ಡ ಕಂಪನಿಗಳ ಬಿಸ್ನೆಸ್ ಮೀಟಿಂಗ್, ಕಾನ್ಫರೆನ್ಸ್ ಎಲ್ಲವೂ ಆಗುತ್ತದೆ. ಆ ದಿನ ಬೇರೆ ಬೇರೆ ಕಂಪನಿಗಳು ತಮ್ಮ ಕಂಪನಿಯ ಕುರಿತು, ಅದರ ಆಗು ಹೋಗುಗಳ ಬಗ್ಗೆ, ಹಾಗೆ ಕಂಪನಿಗಳು ಕೆಲಸ ನಡೆಸುವ ರೀತಿ, ಅವರ ಪ್ರಾಫಿಟ್ ಮೇಕಿಂಗ್ ಗೋಲ್ಸ್ ಇವುಗಳ ಬಗ್ಗೆ ಕಾನ್ಫರೆನ್ಸ್ ಇತ್ತು. ಅದಕ್ಕಾಗಿಯೇ ತಯಾರಿ ಮಾಡಿಕೊಂಡು ಬಂದಿದ್ದರು. ಮೀಟಿಂಗ್ ಹಾಲ್ನಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್ ಇತ್ತು. ಎಲ್ಲ ಕಂಪನಿಗಳ ಮಾಲೀಕರು ಅಥವಾ ಮ್ಯಾನೇಜರ್ಗಳು ಬಂದಾಗಿತ್ತು. ಆದರೂ ಯಾರಿಗಾಗಿಯೋ ಕಾಯುತ್ತಾ ಇದ್ದಂತೆ ಇತ್ತು. ಅನನ್ಯ ಅಸಹನೆಯಿಂದ ರಿಷಿನ ಮುಖ ನೋಡಿದಳು. ಕಾಯಲೇಬೇಕಾದ ಅನಿವಾರ್ಯತೆ. ಅಷ್ಟರಲ್ಲಿ ಆ ಸೈಲೆನ್ಸ್ ಅನ್ನು ಭೇದಿಸುವಂತೆ ಒಬ್ಬ ವ್ಯಕ್ತಿ ಮೀಟಿಂಗ್ ರೂಮ್ ಡೋರ್ ತೆಗೆದುಕೊಂಡು ಬಂದ. ಅವನ ಜೊತೆಗೆ ಇನ್ನೊಬ್ಬ ವ್ಯಕ್ತಿ, ಪರ್ಸನಲ್ ಅಸಿಸ್ಟೆಂಟ್ ಇರಬಹುದು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ರಾಜ್ ಇಂಡಸ್ಟ್ರೀಸ್ನ ಮಾಲೀಕ ರಾಜ್. ಚಿಕ್ಕ ವಯಸ್ಸಿಗೆ ದೊಡ್ಡ ಸಾಧನೆ ಮಾಡಿದ ಹಿರಿಮೆ ಅವನಿಗೆ ಸಿಗುತ್ತೆ. ಉತ್ತಮ ಬಿಸ್ನೆಸ್ ಮ್ಯಾನ್ ಪಟ್ಟಿಯಲ್ಲಿ ಅವನ ಹೆಸರು ಸೇರಿಸಬಹುದು. ಈ ಕಾನ್ಫರೆನ್ಸ್ ಆರ್ಗನೈಸ್ ಮಾಡಿರೋದು ಅವರ ಕಂಪನಿಯಿಂದಲೇ. ಹಲೋ ಪ್ರತ್ಯುಷ, ಇವತ್ತು ಸಿಗ್ತೀಯಾ? ಪ್ಲೀಸ್ ಕಣೆ, ನಿನ್ನ ನೋಡಬೇಕು ಅನ್ನಿಸ್ತಾ ಇದೆ. ನಾನು ರ್ಯಾಂಕ್ ಬಂದಿದ್ದೀನಿ ಕಣೆ, ನಿಂಗೆ ಟ್ರೀಟ್ ಕೊಡಿಸ್ತೀನಿ. ಅಜಯ್ ಅವನ ಪ್ರೀತಿಯ ಜೊತೆ ಮಾತನಾಡುತ್ತಲೇ ಇದ್ದ. ಸಾರಿ ಕಣೋ, ಇವತ್ತು ತುಂಬ ಕೆಲಸ ಇದೆ, ಪ್ರಾಜೆಕ್ಟ್ ವರ್ಕ್ ಬೇರೆ ಮಾಡೋಕೆ ಇದೆ, ಇನ್ನೊಂದಿನ ಸಿಗ್ತೀನಿ. ಪ್ಲೀಸ್ ಅಜಯ್, ಲವ್ you ಕಣೋ. ಹೀಗೆ ಸಾಗಿತ್ತು ಅವರ ಸಂಭಾಷಣೆ. ಯಾವಾಗೂ ಇದೇ ಆಯಿತು ನಿಂದು. ಸರಿ ಬಿಡು, ನಾಳೆನಾದರೂ ಸಿಗೋ. ಫೋನ್ ಕಟ್ ಮಾಡಿದ. ಪ್ರತ್ಯೂಷ ರಾಜ್ ಇಂಡಸ್ಟ್ರೀಸ್ನ ವಾರಸುದಾರಳು, ರಾಜ್ನ ಮುದ್ದಿನ ತಂಗಿ, ಗೋಪಿನಾಥ್ ಹಾಗೂ ಅಮೃತ ಅವರ ಮುದ್ದಿನ ಮಗಳು. ಅಜಯ್ಗೆ ಪ್ರತ್ಯೂಷಾಳ ಪೂರ್ಣ ಮಾಹಿತಿ ಇದ್ದರೂ ತನ್ನ ಪ್ರೀತಿಯ ಬಗ್ಗೆ ಅಕ್ಕನ ಬಳಿ ಹೇಳಿರಲಿಲ್ಲ. ರಾಜ್ ಬಂದ ತಕ್ಷಣ ಎಲ್ಲರೂ ಎದ್ದು ನಿಂತು ಗೌರವ ಸೂಚಿಸಿದರು. Sorry for the delay and thank you all for coming to the meeting ಎಂದು ಮಾತಿಗಾರಂಭಿಸಿದ. ಆದರೆ ಅನನ್ಯಾಗೆ ಅದ್ಯಾವುದರ ಮೇಲೂ ಗಮನವಿರಲಿಲ್ಲ. ಬಿಟ್ಟ ಕಣ್ಣು ಬಿಟ್ಟಂತೆ ಅವನನ್ನೇ ನೋಡುತ್ತಿದ್ದಳು. ರಿಷಿನೂ ಇದಕ್ಕೆ ಹೊರತಾಗಿರಲಿಲ್ಲ. ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಇಬ್ಬರೂ ಆದ ಆಘಾತದಿಂದ ಹೊರಬರಲು ಸಮಯವೇ ಹಿಡಿಯಿತು. ಅನನ್ಯಾಳ ಬಾಯಿಂದ ಬಂದ ಉದ್ಗಾರ, ಗೌತಮ್. ಇಷ್ಟು ದಿನ ಹುಡುಕುತ್ತಿದ್ದ ನಿಧಿ ಕಾಲ ಬಳಿಯೇ ಬಂದು ಬಿದ್ದಂತೆ ಆಗಿತ್ತು. ತನ್ನ ನಂಬಿಕೆ ಸುಳ್ಳಾಗಲಿಲ್ಲ. ದೇವರಿಗೆ ಮನದಲ್ಲೇ ವಂದಿಸಿದಳು. ರಿಷಿ, ನೋಡಿ ಅಲ್ಲಿ ಗೌತಮ್, ನೀವು ಕೇಳ್ತಾ ಇದ್ರಲ್ಲ ಎಷ್ಟು ದಿನ ಕಾಯುತ್ತೀರಾ ಅಂತ, ನೋಡಿ ಕೊನೆಗೂ ಗೌತಮ್ ಸಿಕ್ಬಿಟ್ರು, ಭಾವುಕವಾಗಿ ನುಡಿದಳು. ರಿಷಿಗೆ ಅವನೇ ಗೌತಮ್ ಎಂದು ಮನ ಒಪ್ಪಿಕೊಂಡರು ಮನಸ್ಸು ಗೊಂದಲದ ಗೂಡಾಗಿತ್ತು. ಗೌತಮ್ ಹೇಗೆ ರಾಜ್ ಹೆಸರಲ್ಲಿ? ಎಲ್ಲವೂ ಮತ್ತೆ ಅಯೋಮಯ.
ಅನನ್ಯ, ಅನನ್ಯ! ರಿಷಿ ಕರೆದ ದನಿಗೆ ಇಹಕ್ಕೆ ಬಂದವಳಂತೆ ಏನು ಎಂದು ಅವನನ್ನೇ ನೋಡಿದಳು. ನೋಡಿ, ಇವಾಗ ಏನು ಮಾತಾಡೋದು ಬೇಡ, ಮೀಟಿಂಗ್ ಮುಗೀಲಿ, ಆಮೇಲೆ ಮಾತಾಡೋಣ. ಇಷ್ಟು ದಿನ ಇದೇ ಊರಲ್ಲಿ ಇದ್ದು ಯಾಕೆ ನಮ್ಮನ್ನ ನೋಡೋಕೆ ಬರಲಿಲ್ಲ? ಇದು ಅನನ್ಯ ಹಾಗೂ ರಿಷಿ ಇಬ್ಬರ ಮನದ ಪ್ರಶ್ನೆಯೂ ಆಗಿತ್ತು. ಉತ್ತರಿಸಬೇಕಾದವನು ಉತ್ತರ ನೀಡುತ್ತಾನೆಯೇ? ಕಾಲವೇ ನಿರ್ಧರಿಸಬೇಕು. ಗೌತಮ್ ಹೇಗೆ ರಾಜಾದ? ಇಷ್ಟು ದಿನ ಗೌತಮ್ ಎಲ್ಲಿದ್ದ? ಯಾಕೆ ಇವರನ್ನು ಭೇಟಿ ಮಾಡಲು ಇದುವರೆಗೂ ಬಂದಿರಲಿಲ್ಲ? ಕಾಯ್ದು ನಿರೀಕ್ಷಿಸಿ. ಭಾಗ 6 ಮುಂದುವರಿಯುತ್ತದೆ. ಭಾಗ 6ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.